ತಾಯಿ, ಇವ್ರ ತಂದೆ ದೇವರಾಜ ಅರಸು ಅವರು ಆಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಅಲ್ಲಿ ನಜರ್ ಒಪ್ಸ್ಬೇಕಾದ್ರೆ ಇದನ್ನ ತಗೊಂಡು ಇದ್ರ ಕೈಯಲ್ಲಿ ಅರ್ಪಣೆ ಮಾಡ್ತಾ ಇದ್ರು. ಇದನ್ನ ಇವತ್ತು ಸ್ನೇಹಿತ ಶರತ್ ತೋರಿಸ್ತಾನೆ, ತೋರಿಸಿ ಶರತ್. ಇದು ನಾಲ್ಕು ಮೂಲೆಗಳಿಗೆ ಚಿನ್ನದ ಗಂಡ ಬೇರುಂಡ ಮತ್ತು ಚಿನ್ನದ ಜರಿ ಬಾರ್ಡರ್. ನಮಸ್ಕಾರ ಸ್ನೇಹಿತರೆ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ದಸರಾ ಹತ್ರ ಬಂದಿದೆ, ನಿಮ್ಗೆ ಮೈಸೂರಿನ ವಿಶೇಷ ತೋರಿಸದೇ ಇದ್ರೆ ನಾನು ಉಂಡಿದ್ದು ಹೆಂಗಾಗುತ್ತೆ? ಇವತ್ತು ಬಹಳ ವಿಶೇಷವನ್ನು ತೋರಿಸ್ತೀನಿ. ನಿಮ್ಗೆ ಚೆನ್ನಾಗಿ ಗೊತ್ತಿರ್ಲಿ, ಮೈಸೂರು ಅರಸರ ಆಸ್ಥಾನದಲ್ಲಿ, ಇನ್ಫ್ಯಾಕ್ಟ್ ಭಾರತದ 565 ಸಂಸ್ಥಾನದ ಎಲ್ಲ ರಾಜ ಮಹಾರಾಜರ ಆಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ನಜರ್ ಒಪ್ಸೋದು ಅಂತ ಒಂದು ಪದ್ಧತಿ ಇತ್ತು. ಏನ್ ನಜರ್ ಒಪ್ಸೋದು? ದಸರಾ ಟೈಮಲ್ಲಿ ಆ ರಾಜ್ಯದ ಪ್ರತಿ ರೈತ, ಪ್ರತಿ ವರ್ತಕ, ಪ್ರತಿ ವ್ಯಾಪಾರಿ, ಪ್ರತಿ ಪ್ರವಾಸಿಗ ತನ್ನಲ್ಲಿರುವಂತ the best ಅನ್ನ ಮಹಾರಾಜರಿಗೆ ಕೊಡ್ಬೇಕಿತ್ತು. ಅದನ್ನ ಅವ್ರು ಸ್ವೀಕಾರ ಮಾಡಿಟ್ಕೋತಾ ಇದ್ರು. ಮಹಾರಾಜರಿಗೆ ಕಾಣಿಕೆಯಾಗಿ ಕೊಡ್ಬೇಕಾಯ್ತು. ಅತ್ಯುತ್ತಮ ಅಕ್ಕಿ, ಅತ್ಯುತ್ತಮ ಮೀನು, ಅತ್ಯುತ್ತಮ ತರಕಾರಿ, ಅತ್ಯುತ್ತಮ ಚಿನ್ನದ ಆಭರಣ, ಆಯ್ತಾ, ಅತ್ಯುತ್ತಮವಾದಂತ ಕುದುರೆಗಳು, ಆನೆಗಳು, ಅತ್ಯುತ್ತಮವಾದಂತ ಹುಲಿ ಚರ್ಮ, ಅತ್ಯುತ್ತಮವಾದಂತ ಗನ್ನುಗಳು, ಗರ್ನಲ್ಲುಗಳು, ಕತ್ತಿಗಳು, ಒಡವೆಗಳು, ವಸ್ತ್ರಾಭರಣಗಳು ಎಲ್ಲವನ್ನ ಮಹಾರಾಜರಿಗೆ ಅರ್ಪಣೆ ಮಾಡಬೇಕಾಗಿತ್ತು. ಮಹಾರಾಜರನ್ನ ಕಾಣಿಕೆಯಾಗಿ ಸ್ವೀಕಾರ ಮಾಡ್ತಾ ಇದ್ರು ಸಿಂಹಾಸನಾರೋಹಣರಾಗಿದ್ದಾಗ. ಅರ್ಥ ಆಯ್ತಾ? ಆಗ ಅವ್ರು ಕೊಡ್ಬೇಕಾದಾಗ ಸುಮ್ನೆ ಬರಿಗೈಲಿ ಹಿಂಗ್ ಕೊಡಂಗಿರ್ಲಿಲ್ಲ. ಅದಕ್ಕೆ ಅಂತಾನೆ ಒಂದು ವಸ್ತ್ರ ಇರ್ತಾ ಇತ್ತು. ಮಹಾರಾಜರಿಗೆ ಕೊಡೋದಕ್ಕೆ ಅಂತಾನೆ ಒಂದು ವಸ್ತ್ರ ಇರ್ತಾ ಇತ್ತು ರೀ, ಬಂಗಾರದ ವಸ್ತ್ರ. ಮೈಸೂರು ಮಹಾರಾಜರು ಒಬ್ರೇನೆ, ಭಾರತದ ಇತಿಹಾಸದಲ್ಲಿ ಮೈಸೂರು ಮಹಾರಾಜರು ಒಬ್ರೇನೆ ಅದನ್ನ ಮುಟ್ಟಿ ವಾಪಸ್ ಕಳಿಸ್ತಾ ಇದ್ರು, ತಗೊಳ್ತಾ ಇರ್ಲಿಲ್ಲ. ಮಿಕ್ ಮಹಾರಾಜರೆಲ್ಲ ತೆಗೆದು ತೆಗೆದು ತಮ್ಮ ಡಬ್ಬಿಗೆ ಹಾಕೋತಿದ್ದಂತ ಕಾಲದಲ್ಲಿ, ದುರಾಸೆಯ ಕಾಲದಲ್ಲಿ ದೈವಾಂಶ ಸಂಭೂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಅದನ್ನ ಮುಟ್ಟಿ ವಾಪಸ್ ಕಳಿಸ್ತಾ ಇದ್ರು. ಆದ್ರೆ ಅದನ್ನ ಕೊಡ್ಬೇಕಾಗಿತ್ತಲ್ಲ, ಆ ಪ್ರೊಸೀಜರ್ ಒಂದು ಅದ್ಭುತವಾದಂತ ಒಂದು ಬಂಗಾರದ ಬಟ್ಟೆ, ಬಂಗಾರದ ಬಟ್ಟೆ ಇತ್ತು. ತೋರಿಸ್ತೀನಿ ಅದನ್ನ. ಬಾಮ್ಮ ಆಶಾ, ನನ್ನ ನಾದ್ನಿ ಮನೇಲೇ ಇದೆ ಇದು ಸ್ನೇಹಿತರೆ, ಇನ್ಯಾರ ಮನೇಲಿ ಇರಕ್ ಸಾಧ್ಯ? ಅಫ್ಕೋರ್ಸ್ ಇವಳು ನನ್ನ ನಾದ್ನಿ ಆಶಾ ದೇವಿ ಅವರು. ಇವಳು ನೋಡಿ, ಅಂದ್ರೆ ಸಾರಿ, ಇವರ ತಂದೆ ತಾಯಿ, ಇವ್ರ ತಂದೆ ದೇವರಾಜ ಅರಸು ಅವರು ಆಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಅಲ್ಲಿ ನಜರ್ ಒಪ್ಸ್ಬೇಕಾದ್ರೆ ಇದನ್ನ ತಗೊಂಡು ಇದ್ರ ಕೈಯಲ್ಲಿ ಅರ್ಪಣೆ ಮಾಡ್ತಾ ಇದ್ರು. ಇದನ್ನ ಇವತ್ತು ಸ್ನೇಹಿತ ಶರತ್ ತೋರಿಸ್ತಾನೆ, ತೋರಿಸಿ ಶರತ್. ಇದು ನಾಲ್ಕು ಮೂಲೆಗಳಿಗೆ ಚಿನ್ನದ ಗಂಡ ಬೇರುಂಡ ಮತ್ತು ಚಿನ್ನದ ಜರಿ ಬಾರ್ಡರ್. ತೋರಿಸಿ ಅದನ್ನ, ಎಷ್ಟು ಚೆನ್ನಾಗಿದೆ. ಹ?
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಅದು ಸ್ವಲ್ಪ ಹಳೇದಾಗೋಗಿದೆ ಈಗ. ನಮ್ಮ ಆಶಾ ಅವರ ತಂದೆ ತಾಯಿ ಇಬ್ರು ಇಲ್ಲ ಈಗ. ಆದ್ರೆ ಇದನ್ ಮಾತ್ರ ಜೀವಂತ ಉಳ್ಕೊಂಡಿದೆ. ಇದು ಉಳ್ಕೋಬೇಕಲ್ವೇ? ಎಷ್ಟು ಚೆನ್ನಾಗಿದೆ ನೋಡ್ರಿ. ಇದು ನಜರ್ ಒಪ್ಸೋದಕ್ಕೆ ತಗೊಂಡು ಹೋಗ್ತಾ ಇದ್ದಂತ ಬಂಗಾರದ ಬಟ್ಟೆ. ಇಷ್ಟಲ್ದೆ ಇನ್ನೂ ಇದೆ. ಅವ್ರು ಹೋಗ್ಬೇಕಾದ್ರೆ ರಾಜ ದರ್ಬಾರ್ ಒಂದು ಹಾಕ್ಬೇಕಾಯ್ತು. ದರ್ಬಾರಿನ ಬಟ್ಟೆಗಳನ್ನ ನಾನು ತೋರಿಸ್ತೀನಿ ನೋಡಿ. ಇದು ದರ್ಬಾರ್ಗೆ ಅವರು ಹಾಕೊಂಡು ಹೋಗ್ತಿದ್ದಂತ ಚಿನ್ನದ ಶಾಲು. ಹಿಂಗೆ ನಾನು ಹಾಕಬಹುದೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಹಾಕೋತೀನಿ ನಿಮ್ಗೆ ತೋರ್ಸಕ್ಕೋಸ್ಕರ. ಹಿಂಗೆ ನೋಡ್ರಿ ಇಲ್ಲಿ, ಇದು ಬಂಗಾರದ್ದು. ಇದನ್ನ ಹಾಕೊಂಡು ಹೋಗ್ಬೇಕಾಯ್ತು ಅವ್ರು. ಬಂಗಾರದ್ದು ಇದನ್ನ ಹಾಕೊಂಡು ಈ ಬಟ್ಟೆಯನ್ನ ಹಿಡ್ಕೊಂಡು, ಆಯ್ತಾ, ಅವ್ರು ಹಾಕೋತಿದ್ದಂತ ಬಂಗಾರ ಜರಿಯ ಪೇಟ ನೋಡಿ ಇಲ್ಲಿ, ಬಂಗಾರದ ಜರಿ. ಇಲ್ಲಿ ಒಂದು ಅಬ್ಸರ್ವ್ ಮಾಡಿ, ಹಿಂದೆ ಒಂದು ಗುಮ್ಟ ಇದೆ ನೋಡಿ ಇಲ್ಲಿ. ಎಲ್ರಿಗೂ ಇರ್ಲಿಲ್ಲ ಈ ಗುಮ್ಟ. ಪ್ರತಿ ಒಂದು ಲೆವೆಲ್ ಅನ್ನ ಪ್ರತಿನಿಧಿಸೋದು. ಒಂದೊಂದು ದಿನಕ್ಕೆ ಒಂದೊಂದು ತರ ಪೇಟ. ಪ್ರತಿದಿನ ಒಂದೇ ತರ ಪೇಟ ಅಲ್ಲ. ಇವತ್ತಿನ ಮೈಸೂರು ಪೇಟ ನಾವೆಲ್ಲ ಸನ್ಮಾನ ಮಾಡ್ದಾಗ ಹಾಕ್ತಾರಲ್ಲ, ಅದಲ್ಲ. ಇದು ಪೇಟ ಅಂದ್ರೆ ಇದಕ್ಕೊಂದು ಪ್ರೊಸೀಜರ್ ಇದೆ. ದರ್ಬಾರಿಗೆ ಬರೋರ್ಗೊಂಥರ, ಮಹಾರಾಜರಿಗೊಂಥರ, ಮಂತ್ರಿಗಳಿಗೊಂಥರ, ದಿವಾನ್ಗಳಿಗೊಂಥರ, ಅವರವರ ಹೈಯರಾರ್ಕಿ ಮೇಲೆ ಅವರವರ ಪೇಟ. ಇದು ಇವರ ಪೇಟ, ಇವರ ಪ್ರಾತಿನಿಧ್ಯವನ್ನ ತೋರಿಸುತ್ತೆ. ಮಹಾರಾಜರು 9 ದಿನ 9 ತರದ ಪೇಟವನ್ನ ಹಾಕೊಳ್ತಾ ಇದ್ರು. ಅರ್ಥ ಆಯ್ತಾ? ಮಹಾರಾಜರು 9 ದಿನ 9 ತರ ಪೇಟವನ್ನ ಹಾಕೊಳ್ತಾರೆ. 10 ದಿನ ಸಾರಿ, ಅದ್ರಲ್ಲಿ ಈ ತರದ ನೋಡ್ರಿ ಇಲ್ಲಿ. ಆಯ್ತಾ? ಇದು ಮತ್ತೊಂದು ಪೇಟ. ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು ಪೇಟ ನೋಡಿದ್ರಾ? ಇಲ್ಲಿ ನೋಡಿ, ಒಂದು ಪುಟ್ಟದಾದ ಮತ್ತೊಂದು ಪೇಟ ನೋಡಿ. ನೋಡ್ರಿ ಇಲ್ಲಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ರಿ, ಎಂತ ಅದ್ಭುತವಾಗಿದೆ ಇದು. ಟಿಪಿಕಲ್ ನೋಡಿ ಇಲ್ಲಿ, ಅವತ್ತಿಗೆ ದರ್ಬಾರ್ಗೆ ಹಾಕೊಂಡು ಹೋಗ್ತಿದ್ದಂತ ಕೋಟಿನ ಚಿನ್ನದ ಗುಂಡಿಗಳು ವಿತ್ ಗಂಡು ಬೇರುಂಡ. ನೋಡ್ರಿ, ಗಂಡ ಬೇರುಂಡಕ್ಕೆ ಚಿನ್ನದ ಗುಂಡಿಗಳು ನೋಡ್ತಾ ಇದ್ದೀರಾ? ತೋರಿಸ್ತಾ ಇದ್ದೀರಾ ಇಲ್ಲಿ ಬೆಳಕಿಗೆ ತೋರಿಸಿ ನೋಡ್ತಾ ಇದ್ದೀರಾ ಸ್ನೇಹಿತರೆ? ಚಿನ್ನದ ಗುಂಡಿಗಳು ಕೋರ್ಟ್ಗೆ ಹಾಕೊಳ್ತಾ ಇದ್ದಿದ್ದು. ಆಯ್ತಾ? ಚಿನ್ನದ ಗುಂಡಿ, ಚಿನ್ನದ ಶಾಲು, ಚಿನ್ನದ ಪೇಟ, ಚಿನ್ನದ ನಜರ್ ವಸ್ತ್ರ ಎಲ್ಲ ಚಿನ್ನದ್ದೇ ರೀ. ಹೃದಯನು ಬಂಗಾರದ್ದೇ. ಮಹಾರಾಜರ ಮನ್ಸು ಬಂಗಾರದಂಥದ್ದು. ಹಂಗಾಗಿ ಇವೆಲ್ಲ ಬಂಗಾರದ್ದು. ಅರ್ಥ ಆಯ್ತಾ? ಇದಾದ್ಮೇಲೆ ನೋಡಿ ಇಲ್ಲಿ ಇದನ್ನೆಲ್ಲ ಹಾಕೊಂಡು ಹೋಗ್ತಿದ್ದವ್ರು ಇವರೇ, ಸನ್ಮಾನ್ಯ ದೇವರಾಜರಸ್ನವರು, ನನ್ನ ಆದ್ನೀಯ ತಂದೆ, ಇವ್ರ ತಾಯಿ. ಈ ಫೋಟೋ ಇದೆಯಲ್ಲ, ಇದು ಇಂಟರ್ನ್ಯಾಷನಲ್ ಗ್ಯಾಲರಿಯಲ್ಲಿರುವಂತ photo. Typical house of a typical Mysorean ಅನ್ನೋ ಹೆಸರಿನಲ್ಲಿ ಇದಿದೆ. ನೋಡ್ರಿ, mail ನೋಡ್ತಾ ಇದ್ದೀರಾ ಜಯಚಾಮರಾಜ ಒಡೆಯರ್ ಫೋಟೋ. ಇದು ಟಿಪಿಕಲ್ ಮೈಸೂರಿಯನ್. ಇವ್ರು ಹಾಕಿದಾರಲ್ಲ ಇದು, ಇದೇ ಇದು. ಇವ್ರು ಹಾಕಿದಾರಲ್ಲ ಈ ಪೇಟ, ಅದೇ ಅದು. ಇವ್ರು ಹಾಕಿರೋ ಶಾಲು ಇದೇನೆ.
ಅವರೊಂದು ಪ್ರೊಸೀಜರ್ ಅಲ್ಲಿ ಹಾಕಿದ್ದಾರೆ ನೋಡ್ರಿ, ಅದೇ ಇದು ನೋಡ್ರಿ. ಇದು typical house of a Mysorean. ಇದು ಅಂತಾರಾಷ್ಟ್ರೀಯ ಖ್ಯಾತಿವೆತ್ತ ಫೋಟೋ, ಇದು ಅಂತಾರಾಷ್ಟ್ರೀಯ ಖ್ಯಾತಿ. ಇದನ್ನ ಅಂತಾರಾಷ್ಟ್ರೀಯ ಖ್ಯಾತಿವೆತ್ತ ಫೋಟೋಗ್ರಾಫರ್ ಆದಂತ PS Sathyan ಅವರು ತೆಗೆದಂತ ಫೋಟೋ ರೀ ಇದು. ಪ್ರಾತಸ್ಮರಣೀಯ ಸತ್ಯನ್ ಅವರು ತೆಗೆದಂತ ಫೋಟೋ, ದೇವರಾಜರ್ಸು ಮತ್ತು ಅವರ ಪತ್ನಿಯವರು. ನೋಡ್ರಿ ಎಂತ ರೋಮಾಂಚನ. ಮೈಸೂರು ಎಂತ ಶ್ರೀಮಂತವಾಗಿತ್ತು, ಎಂತ ಸಾಂಪ್ರದಾಯಿಕವಾಗಿತ್ತು ಅಲ್ವೇನ್ರಿ? ಅದ್ಭುತವಾದಂಥದ್ದು. ಆಯ್ತಾ? ಈಗ ಸುಮ್ನೆ ನಿಮ್ಮ ಇದಕ್ಕೆ ನಾನು ತೋರ್ಸೋದಕ್ಕೆ ಇವ್ರ ಮಲ್ಲಿರೋಂಥ ಸ್ವಲ್ಪ ಹಳೆ ಫೋಟೋಗಳು ನೋಡಿ ಇಲ್ಲಿ. ಜಯಚಾಮರಾಜ ಒಡೆಯರು, ಅವರ ಪತ್ನಿಯಾದಂತ ತ್ರಿಪುರ ಸುಂದರಿ ಅಮ್ಮಣ್ಣಿಯವರು, ಅವರ ಮಕ್ಕಳಾದಂತ ಗಾಯತ್ರಿ ದೇವಿ, ಇವರ ಹೆಸರಲ್ಲೇ ಗಾಯತ್ರಿ ದೇವಿ ಜಲಾಶಯ. ನಾನು ನಿಮ್ಗೆ ಜವಗೊಂಡನ ಹಳ್ಳಿಯಲ್ಲಿ ನಾನು ತೋರಿಸಿದ್ನಲ್ಲ, ತುಮಕೂರು ಹೈವೇನಲ್ಲಿ ಜವಗೊಂಡನ ಹಳ್ಳಿ ಹತ್ರ ಇರೋ ಗಾಯತ್ರಿ ಡ್ಯಾಮ್, ಆ ಗಾಯತ್ರಿ ದೇವಿಯವರು ಇವರೇ. ಪುಟ್ಟ ಮಗುವಾಗ ಇವರು ತ್ರಿಪುರ ಸುಂದರಿ ಅಮ್ಮಣ್ಣಿಯವರು, ಇವರು ಮಹಾರಾಜ ಜಯಚಾಮರಾಜ ಒಡೆಯರು, ಇವರು ಮಹಾರಾಜರ ಮೊದಲ ಪತ್ನಿಯಾದಂತ ಸತ್ಯಪ್ರೇಮ ಕುಮಾರಿಯವರು. ನೋಡಪ್ಪ, ಇವರು ಜಯಚಾಮರಾಜ ಒಡೆಯರು, ಇವರು ಸತ್ಯಪ್ರೇಮ ಕುಮಾರಿಯವರು. ನೋಡಿದ್ರ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು? ತುಂಬಾ ಚೆನ್ನಾಗಿದೆ ಅಲ್ವೇನ್ರಿ? ಹಾ, ಇದ್ ನೋಡ್ರಿ, ನೋಡ್ರಿ ಬಂಗಾರದ ಶಾಲ್ ನೋಡ್ರಿ, ನೋಡ್ರಿ. ಧರ್ಮಿನ್ ನೋಡಿ ಇವತ್ತೆಲ್ಲ ಹೊಟ್ಟೆ ಹೊರ್ಕೊಂಡಿದ್ದೀವಿ, ಬಂಗಾರ ಶಾಲ್ ಹಾಕೋಬಿಟ್ಟ ಧರ್ಮಿ ಈಗ ಅಂತ ಅಲ್ವಾ? ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ತೋರ್ಸಪ್ಪ ಇದನ್ನ, ಇನ್ನೊಂದ್ಸಲಿ ತೋರ್ಸಮ್ಮ ಬ್ರೋ, ತೋರ್ಸಮ್ಮ ಇದನ್ನ ನೋಡಿ. ಹಾ, ತೋರ್ಸಿ ಇನ್ನೊಂದ್ಸರಿ ಹೆಂಗಿದೆ ಅಂತ. ತೋರ್ಸ್ರ ಬ್ರೋ. ಈಗ ಇದನ್ನ ಹಾಕೊಳ್ಳೋದನ್ನ ನೋಡಿ, ನನ್ನ ನಾದಿನೇ ತೋರಿಸ್ತಾಳೆ, ನನಗೆ ಗೊತ್ತಿಲ್ಲ. ಬಾಮ್ಮ ಇಲ್ಲ ಆಶಾ, ಇದು ಹಾಕೊಡೋ ಬಾಮ್ಮ ಇಲ್ಲಿ. ನೋಡಿ ಸ್ನೇಹಿತರೆ, ಈಗ ನೋಡ್ರಿ, ಪೇಟ ಹಾಕೊಂಡ್ಬಿಟ್ಟ ಅಂದ್ರೆ ನಾನು ಹಾಕೊಳ್ಳ ಪೇಟನುವೆ ಎಲ್ಲ ಕ್ಷಮಿಸ್ಬೇಕು ನನ್ನ. ಈಗ ಇದು ಪರಮಾಪ್ತ ಪರತಸ್ಮರಣೆ ಇದ್ದು ನಾನು ಹಾಕೊಂಡ್ಬಿಡ್ತೇನೆ ಈಗ. ನೋಡ್ರಿ, ಸ್ವಲ್ಪ ಅದು ಚಿಕ್ಕದು, ನಂಗೆ ದೊಡ್ಡದು. ನೋಡಿದ್ರೇನ್ರಿ? ಬಂಗಾರದ ಶಾಲು, ಬಂಗಾರದ ಪೇಟ, ಬಂಗಾರದ ವಸ್ತ್ರ, ಬಂಗಾರದ ಗುಂಡಿಗಳು, ಬಂಗಾರದ ಗುಂಡಿಗಳು. ಮೈಸೂರಿಗರ ವೈಭವಕ್ಕೆ ಸಾಟಿ ಅಲ್ರಿ? ಸಾಟಿ ಇದೇನ್ರಿ? ಇವೆಲ್ಲ ನೀವು ನೋಡ್ಬೇಕು, ಇವೆಲ್ಲ ನೋಡ್ಬೇಕು ಅಂದ್ರೆ ನನ್ಗೆ ಹೇಳ್ಬೇಕು ನೀವು, ಆಗ ನಾನು ನಿಮ್ಗೆಲ್ಲ ತೋರಿಸ್ತೀನಿ. ಆಯ್ತಾ? ನಡ್ರಿ. ಮೈಸೂರು ಯಾಕೆ ಇಂದ್ರ ನಗರಿ ಅಂತ ಗೊತ್ತಾಯ್ತಾ ಈಗ? ಚಿನ್ನದ ಗುಂಡಿಗಳು, ಚಿನ್ನದ ವಸ್ತ್ರಗಳು, ಚಿನ್ನದ ಶಾಲುಗಳು, ಚಿನ್ನದ ಪೇಟೆಗಳು, ಚಿನ್ನದಂತ ಮನ್ಸಿರುವಂತ ಮೈಸೂರಿಗರು. ನೋಡಿದ್ರಲ್ಲ ಬಾಮಾಶ?
ಇವರು ಆಶಾ, ನಾನು ಈಗ ತೋರಿಸಿದಂತ ದೇವರಾಜ ಅರಸನವರ ಮಗಳು, ನನ್ನ ನಾದಿನಿಯವರು. ಬಹಳ ಅಮೂಲ್ಯವಾದಂಥದ್ದನ್ನ ಇಂಥ ಎಲ್ಲ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಅಷ್ಟೇ ಸರಳವಾಗಿದ್ದಾರೆ. ನಾವು ಮೈಸೂರಿಗರು ಹೀಗೆ ಬಹಳ ಸರಳವಾಗಿರುವಂತ ಜನ, ಅಮೂಲ್ಯವಾದ ಪ್ರೈಸ್ಲೆಸ್ ಅನ್ನುವಂಥದ್ದನ್ನೆಲ್ಲ ಇಟ್ಕೊಂಡಿದ್ದಾರೆ. ಆದ್ರೆ ತುಂಬಾ ಸರಳವಾಗಿ ಇದ್ದೀವಿ. ನೋಡಿದ್ರಲ್ಲ, ನಿಮ್ಮೆಲ್ಲರ ಹರಕೆ ನಮ್ಮ ಆಶದ ಮೇಲೆ ಇರಲಿ. Take care, love you.